Hello hi friends, welcome back to RadhaRaju kitchen. ಬನ್ನಿ, ಇವತ್ತು ನಾನು ನಿಮ್ಮೊಂದಿಗೆ ನಮ್ಮ ಮನೆಯಲ್ಲಿ ತುಳಸಿ ಪೂಜೆ ಯಾವ ರೀತಿ ಮಾಡಿದೆ ಅಂತ ಶೇರ್ ಮಾಡ್ಕೊತಾ ಇದ್ದೀನಿ. ಮತ್ತು ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಿ, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ನೋಡಿ, ನಾ ಇವತ್ತು ಪೂಜೆಗೆ ಏನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಅಂತ ನೋಡೋಣ. ಹೂಗಳನ್ನು ನೈವೇದ್ಯಕ್ಕೆ ಮತ್ತು ನೆಲ್ಲಿಕಾಯಿ ದೀಪ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅರಶಿನ, ಕುಂಕುಮ ಮತ್ತು ತಾಂಬೂಲ ಎಲ್ಲವನ್ನೂ ರೆಡಿ ಮಾಡಿದ್ದೀನಿ. ಮತ್ತು ನೈವೇದ್ಯಕ್ಕಾಗಿ ಲಾಡು ಮಾಡಿದ್ದೀನಿ, ಕಡಲೆಕಾಳು ಉಸ್ಲಿ ಮಾಡಿದ್ದೀನಿ ಸ್ನೇಹಿತರೆ. ಪೂಜೆನ ನಾನು ಹೊರಗಡೆನೇ ಇವಾಗ ಎಲ್ಲಿ ನಾವು ತುಳಸಿ ಗಿಡ ನೆಟ್ಟಿರ್ತೀನಲ್ಲ ಅಲ್ಲೇ ನಾನು ಪೂಜೆನ ಸಲ್ಲಿಸಿದ್ದೀನಿ ಸ್ನೇಹಿತರೆ. ಇದನ್ನ ನೀವು ಬೇಕಂದರೆ ದೇವ್ರ ಮನೆಯಲ್ಲಿ ಇಟ್ಟು ಮಾಡ್ಬೋದು, ಹಾಲಲ್ಲಿ ಮಾಡ್ಬೋದು. ಆದರೆ ನಾನು ಹಾಗೆ ಮಾಡೋಕ್ಕಾಗಲಿಲ್ಲ, ಇಲ್ಲಿ ಹೊರಗಡೆನೇ ಪೂಜೆನ ಸರಳವಾಗಿ ಮಾಡಿದ್ದೀನಿ. ದೇವರಿಗೆ ಮೊದಲಿಗೆ ಬ್ಲೌಸ್ ಪೀಸು ಎಲ್ಲವನ್ನು ಏರಿಸ್ಕೊಂಡಿದ್ದೀನಿ, ಗೆಜ್ಜೆ ವಸ್ತ್ರ ಏರಿಸ್ಕೊಂಡಿದ್ದೀನಿ. ನಾವು ಯಾವುದೇ ಒಂದು ಪೂಜೆ ಮಾಡಬೇಕಾದ್ರೆ ಮನೆ ದೇವ್ರನ್ನಾಗಲಿ ಗಣೇಶನ ಮೊದಲು ಸಂಕಲ್ಪ ಮಾಡಿಕೊಂಡು ಈ ಒಂದು ಪೂಜೆ ಮಾಡ್ತಾಯಿದ್ದೀನಿ. ಪೂರ್ಣ ಫಲ ಅನ್ನೋದು ಕೊಡು, ಯಾವುದೇ ವಿಘ್ನ ಅಡೆತಡೆಗಳು ಬರದಂತೆ ಕಾಪಾಡುವಂಥ ಗಣೇಶನ ಮತ್ತು ಮನೆ ದೇವರನ್ನು ಬೇಡ್ಕೊಂಡು ಆಮೇಲೆ ಹೂವು ಅಕ್ಷತೆ ಹಾಕಿ ಈ ಒಂದು ಪೂಜೆಯನ್ನು ನಾವು ಮಾಡಬೇಕಾಗುತ್ತೆ ಸ್ನೇಹಿತರೆ. ನೋಡಿ, ದೇವರಿಗೆ ನಾನು ನೆಲ್ಲಿಕಾಯಿ ದೀಪಗಳನ್ನು ಆರಾಧನೆ ಮಾಡ್ತಾಯಿದ್ದೀನಿ. ನೀವು ಬೇಕಂದರೆ 9 ಆದರೂ ಮಾಡ್ಬೋದು, 11 ಆದರೂ ಮಾಡ್ಬೋದು. ನಾನು ಇಲ್ಲಿ 5 ತುಪ್ಪದ ದೀಪ ಹಚ್ಚಿ ನೆಲ್ಲಿಕಾಯಿ ದೀಪದ ಆರಾಧನೆ ಮಾಡ್ತೀನಿ. ನೆಲ್ಲಿಕಾಯಿ ದೀಪದ ಆರಾಧನೆ ಎಷ್ಟು ಮಾಡ್ತೀವಿ ಅಷ್ಟು ಒಳ್ಳೆಯದು. ವಿಷ್ಣುವಿಗೆ ಪ್ರಿಯವಾದಂಥ ಈ ಒಂದು ನೆಲ್ಲಿಕಾಯಿ ದೀಪದ ಆರಾಧನೆ ತುಂಬ ಒಳ್ಳೆಯದು ಸ್ನೇಹಿತರೆ. ಮತ್ತು ಕೃಷ್ಣನ ವಿಗ್ರಹವನ್ನು ಇಟ್ಟಿದ್ದೀನಿ. ಅಲ್ಲಿ ಚಿಕ್ಕದಾದಂಥ ಕೃಷ್ಣನ ವಿಗ್ರಹ ಇಟ್ಟಿದ್ದೀನಿ. ವಿಗ್ರಹ ಇದ್ದರೆ ವಿಗ್ರಹ ಇಡ್ಬೋದು, ಫೋಟೋ ಇದ್ದರೆ ಫೋಟೋನ ಇಡ್ಬೋದು. ತುಳಸಿ ದೇವಿಯ ಬಲಗಡೆ ಈ ಒಂದು ವಿಗ್ರಹ ಆಗಲಿ ಫೋಟೋ ಆಗಲಿ ಇಡಬೇಕಾಗುತ್ತೆ ಸ್ನೇಹಿತರೆ. ತುಳಸಿ ದೇವಿಯನ್ನು ಮೊದಲ ಬಾರಿಗೆ ವಿವಾಹವಾದಂಥ ಕೃಷ್ಣ ದೇವನನ್ನು ನೆನೆಸಿಕೊಂಡು ಈ ಒಂದು ಪೂಜೆಯನ್ನು ಮಾಡಬೇಕಾಗುತ್ತೆ. ಅರ್ಶಿನ ಕೊಂಬು ಏನೋ ನಾವು ಕಟ್ಟಬೇಕಾದ್ರೂ ತುಳಸಿ ದೇವಿಗೆ ಕೃಷ್ಣನಿಗೆ ಅರ್ಪಿಸಿ ನೆಲ್ಲಿಕಾಯಿಗೆ ಮುಟ್ಟಿಸಿ ತದನಂತರ ತುಳಸಿ ದೇವಿಗೆ ಕಟ್ಟಬೇಕಾಗುತ್ತೆ. ಯಾಕಂದರೆ ಕೃಷ್ಣನೇ ತುಳಸಿ ದೇವಿನ ಮದುವೆ ಆಗಿರ್ತಾನೆ. ಹಾಗಾಗಿ ನಾವು ಮೊದಲಿಗೆ ಕೃಷ್ಣನನ್ನು ಮತ್ತು ಗಣೇಶನನ್ನು ನೆನೆದು ಈ ಒಂದು ಪೂಜೆಯನ್ನು ಮಾಡಬೇಕಾಗುತ್ತೆ. ಮತ್ತು ನೀವು ಕೂಡ ಯಾವ ರೀತಿ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ ಸ್ನೇಹಿತರೆ. ನನಗೆ ತಿಳಿದ ಮಟ್ಟಿಗೆ ನಾನು ಎಷ್ಟು ತಿಳಿದಿತ್ತು ಅಷ್ಟು ನಮ್ಮ ಮನೆಯಲ್ಲಿ ಯಾವ ರೀತಿ ಪೂಜೆಯನ್ನು ಆಚರಿಸ್ತಾರೋ ಆ ಒಂದು ರೀತಿಯಲ್ಲಿ ಈ ಒಂದು ಪೂಜೆಯನ್ನು ಮಾಡಿದ್ದೀನಿ. ನಿಮಗೆ ಯಾವ ರೀತಿ ಅನಿಸ್ತು ಅಂತ ನಂಗೆ ಕಮೆಂಟ್ ಮಾಡಿ ಸ್ನೇಹಿತರೆ. ಮತ್ತು ಸರಳವಾಗಿ ಈ ಒಂದು ಪೂಜೆಯನ್ನು ಮಾಡಿದ್ದೀನಿ. ನೀವು ಯಾವ ರೀತಿ ಪೂಜೆ ಮಾಡಿದ್ರಿ, ಯಾವ ರೀತಿ ನೈವೇದ್ಯವನ್ನು ಅರ್ಪಿಸಿದಿರಿ ಅಂತ ನನ್ನೊಂದಿಗೆ ಶೇರ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಹೊಸ ರೆಸಿಪಿ ಹೊಸ ಮಾಹಿತಿಯೊಂದಿಗೆ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ ಸ್ನೇಹಿತರೆ. ಧನ್ಯವಾದ.